ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರಾ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರಾ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೋಬನು 5ನೇ ಅಧ್ಯಾಯ 11ನೇ ವಚನ, ದೇವರು ಹೀನ ಸ್ಥಿತಿಯಲ್ಲಿರುವವರನ್ನು ಉನ್ನತ ಸ್ಥಿತಿಗೆ ಏರಿಸುವನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಇಷ್ಟು ದಿನಮಾನಗಳೆಲ್ಲ ನಾವು ಹೀನ ಸ್ಥಿತಿಯಲ್ಲಿ, ಗತಿಲ್ಲಂತ ಸ್ಥಿತಿಯಲ್ಲಿ, ಬಲಂತ ಸ್ಥಿತಿಯಲ್ಲಿ ನಾವು ಜೀವಿಸಿರ್ಬೋದು ಪ್ರಿಯರೇ. ಆದರೆ ನಮಗೆ ಶುಭ ವರ್ತಮಾನ ದೇವರು ಅದ್ಭುತ ರೀತಿಯಾಗಿ ಇಲ್ಲಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ದಾರೆ ಪ್ರಿಯರೇ. ದೇವರು ಹೀನ ಸ್ಥಿತಿಯಲ್ಲಿರುವವರನ್ನು ಉನ್ನತ ಸ್ಥಿತಿಗೆ ತರುವರು ಎಂಬುದಾಗಿ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಹೀನ ಸ್ಥಿತಿ, ಬಿದ್ದೋಗಿಂತ ಸ್ಥಿತಿ, ಯಾರು ನಮ್ಮನ್ನು ಸಹಾಯ ಮಾಡಲಂತ ಸ್ಥಿತಿ, ಕಷ್ಟದಲ್ಲಿದ್ದಂಥ ನಮ್ಮ ಸ್ಥಿತಿಗಳು, ನಮ್ಮ ಪರಿಸ್ಥಿತಿಗಳು, ನಮ್ಮ ಗತಿಹೀನ ಸ್ಥಿತಿಗಳು, ಯಾರಿಗೆ ಹೇಳ್ಕೊಂಬಂತ ಅಂತ ಕಷ್ಟ, ಅಂತ ಭಯಂಕರ ಪರಿಸ್ಥಿತಿಯಲ್ಲಿ ನಾವು ಜೀವಿಸ್ತಾ ಇದ್ದಿರ್ಬೋದು ಪ್ರಿಯರೇ. ಆದರೆ ದೇವರು ನಮ್ಮನ್ನು, ನಮ್ಮ ಕುಟುಂಬವನ್ನು ಆತನು ಉನ್ನತ ಸ್ಥಿತಿಗೆ ತರುವಂತ ದೇವರಾಗಿದ್ದರೆ ಪ್ರಿಯ. ಯೋಬನ ಜೀವಿತದಲ್ಲಿ ನೋಡ್ಬೇಕಾದ್ರೆ ಯೋಬನು ಕಷ್ಟದಲ್ಲಿದ್ದಾಗ ದೇವರಿಗೆ ಪ್ರಾರ್ಥನೆ ಮಾಡ್ತಿದ್ದೇನೆ. ತಂದೆ ದೇವರ, ಹೀನತೆ ಸ್ಥಿತಿಗಳು ಯಾವುದೇ ಇರಲಿ ಅದು ನಿನಗೆ ಗೊತ್ತುಂಟು ತಂದೆ, ನಾನು ಪ್ರಾರ್ಥನೆ ಮೂಲಕವಾಗಿ ನಿನಗೆ ಬೇಡ್ತಿದ್ದಪ್ಪ ದೇವರೇ, ನೀನೇ ನನ್ನ ಹೀನ ಸ್ಥಿತಿ ಎಲ್ಲವನ್ನು ಒಂದು ಉನ್ನತ ಸ್ಥಿತಿಗೆ ತರುವಂಥ ದೇವರು ನೀನು ಆಗಿದೆಯಪ್ಪ ಅಂತೇಳಿ ಈ ಪ್ರಾರ್ಥನೆ ಮೂಲಕವಾಗಿ ಯೋಬನು ದೇವರನ್ನು ಬೇಡಿಕೊಳ್ತಿದ್ದಾರೆ ಪ್ರಿಯ. ನಮ್ಮ ಜೀವಿತದಲ್ಲಿ ನಮಗೆ ಎಷ್ಟೇ ಒಂದು ಗತಿಹೀನ ಸ್ಥಿತಿಗಳು, ಎಷ್ಟೇ ಭಯಂಕರ ಪರಿಸ್ಥಿತಿಗಳು ನಮ್ಗೆ ಎದುರಾಗಲಿ, ಆದರೆ ನಾವು ದೇವರ ಮೇಲೆ ನಂಬಿಕೆ ಇಡುವಂಥ ಮಕ್ಕಳಾಗಿರ್ಬೇಕು, ಆತನಿಗೆ ನಾವು ಪ್ರಾರ್ಥಿಸುವಂಥ ಮಕ್ಕಳಾಗಿರ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ನಮ್ಮ ಕಷ್ಟಮಾನಗಳು, ನಮ್ಮ ದಿನಮಾನಗಳು ಎಂಥವೇ ಬರಲಿ, ಆದರೆ ದೇವರಿಗೆ ಮಾತ್ರ ನಾವು ಭಯಪಡುವಂತರಾಗಿದ್ದು, ದೇವರಿಗೆ ಮಾತ್ರ ನಾವು ಪ್ರಾರ್ಥಿಸುವಂಥ ಮಕ್ಕಳಾಗಿದ್ದು ಜೀವಿಸ್ಬೇಕು ಪ್ರಿಯರೇ. ದೇವರು ನಮ್ಮ ಹೀನ ಸ್ಥಿತಿಗಳೆಲ್ಲ ನೋಡಿ ಆತ ನಮಗೆ ಒಂದು ದಿವಸ ನಮಗೆ ಉನ್ನತ ಸ್ಥಿತಿಗೆ ತರುವಂಥ ದೇವರು, ನಮ್ಮ ಕಷ್ಟಗಳನ್ನು ನೋಡುವಂಥ ದೇವರು, ನಮ್ಮ ದುಃಖಗಳನ್ನು ನೋಡುವಂಥ ದೇವರು, ಕಣ್ಣೀರಂತ ನಮ್ಮ ದಿನಗಳನ್ನು ನೋಡುವಂಥ ದೇವರಾಗಿದ್ದರು ಪ್ರಿಯರೇ. ದೇವರೇ ನಮಗೆ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಾರೆ ಪ್ರಿಯರೇ. ನಮ್ಮ ಜೀವಿತವನ್ನು ಎಂಥ ಪರಿಸ್ಥಿತಿಯಲ್ಲಿ ದೇವರು ನಮ್ಮನ್ನು ಉನ್ನತ ಸ್ಥಿತಿಗೆ ತರುವರು ಎಂಬುದಾಗಿ ಒಂದು ಒಳ್ಳೆ ರೀತಿಯಾಗಿ ಜೀವಿಸುವಂತೆ ದೇವರು ಕೃಪೆ ಮಾಡ್ತಾರೆ ಪ್ರಿಯರೇ. ನಾವು ಯಾವ ವಿಷಯದಲ್ಲಿ ಭಯ ಪಡಲ್ಲ, ನಾವು ದೇವ್ರ ಮೇಲೆ ಆಧಾರ ಇಟ್ಟು ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಕುಟುಂಬವನ್ನು ಉನ್ನತ ಸ್ಥಿತಿಗೆ ತರ್ತಿದ್ದಾರೆ, ಆತ ನಮ್ಗೆ ಸಹಾಯ ಮಾಡ್ತಿದ್ದಾರೆ, ಆತ ನಮ್ಗೆ ಒಳ್ಳೆ ರೀತಿಯಾಗಿ ಜೀವಿಸುವಂತೆ ಆತ ನಮ್ಗೆ ಕೃಪೆ ಮಾಡ್ತಿದ್ದಾರೆ ಎಂಬುದಾಗಿ ನಾವು ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡ್ಕೊಳ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯ ಯೋಬನ ಜೀವಿತದಲ್ಲಿ ದೇವರು ಯಾವ ರೀತಿಯಾಗಿ ಆಶೀರ್ವದಿಸಿದ್ರು, ಈ ಮುಂಜಾನೆ ಸಮಯ ನಮ್ಮ ಜೀವಿತದಲ್ಲಿ ಸಹ ದೇವರ ಆಶೀರ್ವಾದ ಅಷ್ಟು ಅಪಾರವಾಗಿದೆ ಪ್ರಿಯರೇ. ಪ್ರಿಯರೇ, ದೇವರು ನಮ್ಗೆ ಎಷ್ಟು ಪ್ರೀತಿ ಮಾಡಿ ನಮ್ಮ ಪಾಪಗಳಿಗೋಸ್ಕರವಾಗಿ ಆತನು ತನ್ನ ರಕ್ತದಿಂದ ನಮ್ಮನ್ನು ನಮ್ಮ ಪಾಪಗಳು ತೊಳೆಯಲ್ಪಟ್ಟಿದಂಥ ದೇವರು, ಆತನ Calvary ಕ್ರೂಜ ಮೇಲೆ ತನ್ನ ಪ್ರಾಣವನ್ನೇ ತ್ಯಾಗ ಮಾಡಿದಂಥ ದೇವರು ಪ್ರಿಯರೇ. ನಮ್ಮ ಎಷ್ಟೇ ನಮ್ಮ ಹೀನ ಸ್ಥಿತಿಗಳಿರಲಿ, ದೇವರು ನಮ್ಮನ್ನು ನಮ್ಮ ಕುಟುಂಬವನ್ನು ಎಲ್ಲ ಒಂದು ಪರಿಸ್ಥಿತಿಗಳೆಲ್ಲ ತೆಗೆಯುವಂತೆ ದೇವರು ಸಹಾಯ ಮಾಡ್ತಿದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳೋಣ. ದೇವ್ರ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಅದ್ಭುತ ರೀತಿಯಾಗಿ ಆತನ ಆಶೀರ್ವದಿಸಿ ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಎಸ್ಸೆ. ಮುಂಜಾನೆ ಸಮಯ ತಂದೆ ಎಷ್ಟು ಜನ ವಾಗ್ದಾನ ನೋಡ್ತಾ ಇದ್ರಪ್ಪ, ಈ ವಾಗ್ದಾನ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ನೀವು ಆಶೀರ್ವದಿಸುವಂತ ದೇವರ ಪ್ರಭಾ. ಈ ಮುಂಜಾನೆ ಸಮಯ ತಂದೆ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಅವರ ಜೀವಿತದಲ್ಲಿದ್ದಂಥ ಪ್ರತಿಯೊಂದು ಹೀನ ಸ್ಥಿತಿಗಳು, ಬಲಹೀನ ಸ್ಥಿತಿಗಳು, ಕಷ್ಟ ಜೀವಮಾನದಲ್ಲಿ ಯಾವ ವಿಷಯದಲ್ಲಿ ಭಯ ಪಡುವಂಥ ಪರಿಸ್ಥಿತಿಗಳು ಪ್ರಭಾ ಎಲ್ಲವನ್ನು ಬಿಡುಗಡೆ ಮಾಡ್ತಿದ್ರಪ್ಪ ತಂದೆ ದೇವರು. ಅವರ ಕುಟುಂಬನ ಉನ್ನತ ಸ್ಥಿತಿಗೆ ನೀವು ಏರಿಸ್ತಾ ಇದ್ರಪ್ಪ, ಸ್ತೋತ್ರ ತಂದೆ ದೇವರ. ಕುಟುಂಬದಲ್ಲಿದ್ದಂಥ ಪ್ರತಿಯೊಂದು ಕಷ್ಟದಿಂದ ಬಿಡುಗಡೆ, ರೋಗಗಳಿಂದ ಬಿಡುಗಡೆ, ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ತಿದ್ರಪ್ಪ. ನೀವು ಅದ್ಭುತ ರೀತಿಗೆ ವಾಗ್ದಾನ ಮಾಡಿದಂಥ ದೇವರು, ವಾಗ್ದಾನ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಈ ಮುಂಜಾನೆ ಈ ಗಳಿಗೆನ ನಿಮಿಷದಲ್ಲಿ ಪ್ರಭಾ ಅವರ ಬಲಹೀನತೆ ಸ್ಥಿತಿಗಳೆಲ್ಲ ತೆಗೆದು ಪ್ರಭಾ ಅವರ ಜೀವಿತದಲ್ಲಿ ತಂದೆ ಒಳ್ಳೆ ರೀತಿಯಾಗಿ ಜೀವಿಸುವಂತೆ ನೀವು ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆ ಮಾತಾಡಿದಕ್ಕಾಗಿ ಸ್ತೋತ್ರ ಏಸಯ್ಯ. ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ಪ್ರಭಾ ಈ ಒಂದು ದಿನದಲ್ಲಿ ನಿಮ್ಮ ಜೀವಿತವನ್ನು ಹೇಗೆ ಇದ್ದಿರ್ಬೋದು, ಆದ್ರೆ ದೇವರು ನಿಮ್ಮ ಜೀವಿತವನ್ನು ಒಳ್ಳೆ ರೀತಿಯಾಗಿ ಮಾರ್ಪಡಿಸ್ತಿದ್ದಾರೆ ಎಂಬುದಾಗಿ ತಂದೆ ಅವನು ಪ್ರಭಾ ತಂದೆ ದೇವರೇ ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನವು ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ನೀವು ಆಶೀರ್ವಾದಕರವಾಗಿ ನೀವು ಮಾರ್ಪಡಿಸ್ತಾರೆ ಅಂತೇಳಿ ನಜರೇತಿ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧರ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಪ್ರಾರ್ಥನೆ ಏಕೀಭವಿಸ್ತಾರೆ ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ತಿಳಿಯಪಡಿಸುವಂತರಾಗಿರಿ ಮತ್ತು ಶೇರ್ ಮಾಡುವಂತರಾಗಿರಿ. ಮತ್ತು ಹೊಸೊಬ್ರು ಯಾರಾದರೂ ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸಿ, ಆತನ ವಾಗ್ದಾನ ಮುಖಾಂತರವಾಗಿ ನಮ್ಮನ್ನು ಸಹಾಯ ಮಾಡಿ ನಮ್ಮನ್ನು ಕಾಯ್ದು ಕಾಪಾಡುವಂಥ ದೇವ್ರ ಪ್ರಿಯರೇ. ಆಮೇನ್. God bless you.